ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಅಪ್ಡೇಟ್ಸ್ಗಳು ಕೂಡ ಬರ್ತಾ ಇದೆ. ರೇಣುಕಾಸ್ವಾಮಿ ಶವ ಮೊದಲು ಎಸೆದಿದ್ದು ಎಲ್ಲಿ? ನೇರವಾಗಿ ಇವರೇ ತಗೊಂಡೋಗಿ ಮೋರಿಗೆ ಎಸೆದ್ರ ಅಥವಾ ಬೇರೆ ಕಡೆ ಎಲ್ಲಾರು ಇಟ್ಟಿದ್ರ? ಮೊದಲು ಶೆಡ್ ಸೆಕ್ಯೂರಿಟಿ ರೂಮ್ನಲ್ಲಿ ಎಸೆದಿದ್ರು. ಶೆಡ್ನಲ್ಲಿ ಸೆಕ್ಯೂರಿಟಿ ರೂಮ್ ಬೇರೆ ಇತ್ತು, ಅಲ್ಲಿ ಎಸೆದಿದ್ರು. ಪಟ್ಟಣಗೆರೆ ಶೆಡ್ನಲ್ಲಿ ಸೆಕ್ಯೂರಿಟಿ ರೂಮ್ನಲ್ಲಿದ್ದಂಥ ಶವ, ಅಂದರೆ ಆತ ಸತ್ತೋಗಿದ್ದಾನೆ ಅಂತ ಗೊತ್ತಾದ ತಕ್ಷಣ ಆತನ ಬಾಡಿ ತೆಗೆದುಕೊಂಡು ಹೋಗಿ ಆ ಶೆಡ್ನಲ್ಲಿ ಬಿಸಾಡ್ತಾರೆ. ಹೊರಗೆ ಸಾಗಿಸುವ ಮೊದಲು ಆ ರೂಮ್ನಲ್ಲಿ ಇಟ್ಟಿದ್ರು. ಈ ಸೆಕ್ಯೂರಿಟಿ ರೂಮ್ನಲ್ಲಿ ರಕ್ತದ ಕಲೆಗಳು ಪತ್ತೆಯಾಗಿತ್ತು. ಇನ್ಫ್ಯಾಕ್ಟ್ ಅಲ್ಲೂ ಕೂಡ ರಕ್ತದ ಕಲೆಗಳಿವೆ. ಸೆಕ್ಯೂರಿಟಿ ರೂಮ್ನಲ್ಲಿ ಪೊಲೀಸರಿಂದ ಸ್ಥಳ ಮಹಜರು ಮಾಡಲಾಗಿದೆ. ಆ ರೂಮ್ನಲ್ಲಿ ಏನು ಇಟ್ಟಿದ್ರು ಅಲ್ಲಿ ಕೂಡಲೇ ಪೊಲೀಸರು ಮಹಜರು ಮಾಡುವಂಥ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಅಂದರೆ ಮರ್ಡರ್ ಆದ ಬಳಿಕ ಆ ಬಾಡಿನ ತೆಗೆದುಕೊಂಡೋಗಿ ಸೆಕ್ಯೂರಿಟಿ ರೂಮ್ ಏನಿರುತ್ತೆ, ಶೆಡ್ನ ಸೆಕ್ಯೂರಿಟಿ ರೂಮ್ ಅಲ್ಲಿ ಇಡಲಾಗಿತ್ತು. ಅದಾದ ಬಳಿಕ ಶವವನ್ನು ಹೊರಗಡೆ ಸಾಗಿಸಲಾಗತ್ತೆ, ಆ ಮೋರಿಗೆ ಬಿಸಾಡಲಾಗತ್ತೆ. ಇದ್ರ ಜೊತೆ ಜೊತೆಗೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ನೀಡಿದಂಥ ಹೇಳಿಕೆಯನ್ನು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಆ ಸೆಕ್ಯೂರಿಟಿ ಗಾರ್ಡ್ CrPC 164 ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಸಾಕ್ಷ್ಯವಾಗಿ ಪರಿಗಣನೆಗೆ ತೆಗೆದುಕೊಳ್ಬೋದಾಗತ್ತೆ. ಈಗ ಪೊಲೀಸರಿಂದ ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆ ದಾಖಲು ಮಾಡಿಕೊಳ್ಳಲಾಗಿದೆ. ಹಿಂದಿ ಭಾಷೆಯಲ್ಲಿ ಮಾತನಾಡ್ತಾ ಇದ್ದಂಥ ಸೆಕ್ಯೂರಿಟಿ ಗಾರ್ಡ್ ಅದರ ವಿವರವನ್ನು ಕೂಡ ಪೊಲೀಸರು ದಾಖಲು ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನಾಯಿತು ಅಂತ ಆತನಿಂದ ಸ್ಟೇಟ್ಮೆಂಟ್ ತೊಗೊಂಡಿದ್ದಾರೆ. ಗಾರ್ಡ್ ಹೇಳಿಕೆಗೆ ಭಾಷಾಂತರಿಸಿದ ಪ್ರಾಂಶುಪಾಲರು, ಇನ್ಫ್ಯಾಕ್ಟ್ ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಾಂಶುಪಾಲರು ಅವರನ್ನು ಭಾಷಾಂತರ ಮಾಡೋದಕ್ಕೆ ಅವರನ್ನು ಕೂಡ ಸಾಕ್ಷಿಯಾಗಿ ಕರ್ಕೊಂಡು ಹೋಗಲಾಗಿತ್ತು. ಹೀಗಾಗಿ ಅವರು ಭಾಷಾಂತರ ಮಾಡಿ ಆ ನಂತರ ಅದೇ ಹೇಳಿಕೆಯನ್ನು 164 ಹೇಳಿಕೆಯನ್ನು ನ್ಯಾಯಾಧೀಶರ ಮುಂದೆ ದಾಖಲು ಮಾಡಿಕೊಳ್ಳಲಾಗಿದೆ. ಅಂದರೆ ಇದನ್ನು ಸಾಕ್ಷ್ಯವಾಗಿ ಮುಂದಿನ ಹಂತದಲ್ಲಿ ಪೊಲೀಸರು ಕೂಡ ಪರಿಗಣಿಸ್ಬೋದಾಗುತ್ತೆ. ಇಲ್ಲಿ ಅತ್ಯಂತ ಮಹತ್ವದ ವಿಚಾರ ಅಂದರೆ ಒಂದು ಕಡೆಗೆ ಮರ್ಡರ್ ಆಗುತ್ತೆ, ಮರ್ಡರ್ ಆದ ಬಳಿಕ ದೇಹವನ್ನು ಮೋರಿಗೆ ಬಿಸಾಡುವ ಮುನ್ನ ಸೆಕ್ಯೂರಿಟಿ ಗಾರ್ಡ್ನಲ್ಲಿ ಏನು ರೂಮ್ ಇರುತ್ತೆ ಅಲ್ಲಿ ಬಿಸಾಡಲಾಗಿತ್ತು ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ.